K S. ಈಶ್ವರಪ್ಪನವರಿದ್ದ 302 ಏನು 302ರ ಅಡಿಯಲ್ಲಿ ಕೇಸ್ ದಾಖಲು ಮಾಡಬೇಕು. ಮರ್ಡರ್ ಕೇಸು 302 ಅಡಿಯಲ್ಲಿ ದಾಖಲಿಸಬೇಕು. ಕೂಡಲೇ ಈಶ್ವರಪ್ಪನವರನ್ನ ಬಂಧಿಸಬೇಕು. ಅಧಿಕಾರಿನ ಯಾಕೆ ಬಂಧಿಸಿಲ್ಲ? ಈಶ್ವರಪ್ಪನವರು ಬಂಧಿಸಬೇಕು ಹಾಗೂ ಅವರ ಸಂಪುಟದಿಂದ ವಜಾ ಮಾಡಬೇಕು. ಅವರ ಮೇಲೆ ಕೊಲೆ ಆರೋಪ ಇರುವುದರಿಂದ ಸಚಿವರಾಗಿ ಮುಂದುವರೆಯಲು ಬಿಡಬಾರದು. ಇದು ಯಾರಿಗಂತೆ? ಈಶ್ವರಪ್ಪನವರಿಗೆ ಜೀವಾವಧಿ ಶಿಕ್ಷೆ ಕೊಡ್ಬೇಕಂತ. ಸೊ ಹಾಕ್ಬೇಕಲ್ಲ, ಮರಣದಂಡನೆ ಕೇಸ್ ಹಾಕ್ಬೇಕಾಯ್ತು, ಕೊಲೆ ಕೇಸ್ ಹಾಕ್ಬೇಕಾಯ್ತು. ಆವಾಗ ನಾವು ಆಕ್ಚುಲಿ ಈಶ್ವರಪ್ಪನ ಮೇಲೆ ಕೇಸ್ ಮಾಡಿದ್ರಿ. ಈಗ ನೀವು FIR ಅಲ್ಲಿ ಅವ್ರ ಹೆಸರೇ ತೆಗೆಸ್ಬಿಟ್ಟಿದ್ದೀರಲ್ಲ, ಎಂತ ಪ್ರಳಯ. ಝೀರೋ ಅಕೌಂಟ್ ಹೆಂಗೆ, ಯಾವ್ಯಾವ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ರು, ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟರು, ನಮ್ಗೆ ಹಿಂಗೆ ಒತ್ತಾಯ ಹಾಕಿದ್ರು, ಎಲ್ಲ ಡೀಟೈಲ್ ಬರೆದಿದ್ದಾರೆ, ವಿತ್ ಎವಿಡೆನ್ಸ್ ಬರೆದಿದ್ದಾರೆ. ಅವರು ಕೊನೆಯಲ್ಲಿ ಹೇಳಿರೋದು, ಮೇಲಿನ ಎಲ್ಲ ವಿವರಣೆಯಂತೆ ನಿಗಮದ ಪರಿಶಿಷ್ಟ ಪಂಗಡಗಳ ಅನುದಾನ 80ರಿಂದ 85 ಕೋಟಿ ಅನ್ಯಾಯವಾಗಿ ನಿಯಮ ಬಾಹಿರವಾಗಿ ಲೂಟಿ ಮಾಡಿರೋದು. ಅವ್ರು ಬರೆದಿರೋ ಪದ, ಅಧಿಕಾರಿ ಸಾವಿಗೆ ಮುಂಚೆ ಬರೆದಿರುವಂಥ ಪದ, ಲೂಟಿ ಮಾಡಿರುವುದು ಕಂಡುಬರುತ್ತದೆ. ಇದರಲ್ಲಿ ನನ್ನ ಪಾತ್ರವಿರುವುದಿಲ್ಲ. ನನ್ನ ತಪ್ಪೇನೆಂದರೆ ಒತ್ತಡದಲ್ಲಿ, ಯಾರ ಒತ್ತಡದಲ್ಲಿ? ಮಂತ್ರಿಯ ಒತ್ತಡದಲ್ಲಿ ಸದರಿ ಖಾತೆಯ ಚೆಕ್ ಬುಕ್ ಪಡೆದಿರುವುದು ಮತ್ತು ಕ್ಯಾಶ್ ಮುಕ್ತಾಯಗೊಳಿಸದಿರುವುದು. ನನ್ನ ಮತ್ತೊಮ್ಮೆ ಕೊನೆಯಲ್ಲಿ ಬರೀತಾರೆ, ಮತ್ತೊಮ್ಮೆ ನನ್ನ ಈ ಪರಿಸ್ಥಿತಿಗೆ ಮೂಲ ಕಾರಣರು ಇಷ್ಟು ಜನ ಅಂತ ಬರೀತಾರೆ. ನಾನು ಮೊದಲೇ ಯಾರು ಹೇಳಿದೆ ಅವ್ರಿಗೆ. ಕೊನೆಯಲ್ಲಿ ಇನ್ನು ಎಂಡ್, ನಾನು ಈವರೆಗೆ ನಿಗಮಕ್ಕೆ ಯಾವುದೇ ಮೋಸ ವಂಚನೆ ಮಾಡಿರುವುದಿಲ್ಲ. ಈ ಹಗರಣಕ್ಕೆ ನಾನು ಕಾರಣನಲ್ಲ, ನನ್ನ ಪಾತ್ರವಿರುವುದಿಲ್ಲ. ನನ್ನನ್ನು ಎಲ್ಲರೂ ಕ್ಷಮಿಸಲು ಈ ಮೂಲಕ ಕೋರುತ್ತೇನೆ. ನನ್ನ ಜೀವನವನ್ನು ಮುಗಿಸುತ್ತಿದ್ದೇನೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಝೀರೋ ಅಕೌಂಟ್ ಹೆಂಗೆ, ಯಾವ್ಯಾವ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ರು, ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟರು, ನಮ್ಗೆ ಹಿಂಗೆ ಒತ್ತಾಯ ಹಾಕಿದ್ರು, ಎಲ್ಲ ಡೀಟೈಲ್ ಬರೆದಿದ್ದಾರೆ, ವಿತ್ ಎವಿಡೆನ್ಸ್ ಬರೆದಿದ್ದಾರೆ. ಅವರು ಕೊನೆಯಲ್ಲಿ ಹೇಳಿರೋದು, ಮೇಲಿನ ಎಲ್ಲ ವಿವರಣೆಯಂತೆ ನಿಗಮದ ಪರಿಶಿಷ್ಟ ಪಂಗಡಗಳ ಅನುದಾನ 80ರಿಂದ 85 ಕೋಟಿ ಅನ್ಯಾಯವಾಗಿ ನಿಯಮ ಬಾಹಿರವಾಗಿ ಲೂಟಿ ಮಾಡಿರೋದು. ಅವ್ರು ಬರೆದಿರೋ ಪದ, ಅಧಿಕಾರಿ ಸಾವಿಗೆ ಮುಂಚೆ ಬರೆದಿರುವಂಥ ಪದ, ಲೂಟಿ ಮಾಡಿರುವುದು ಕಂಡುಬರುತ್ತದೆ. ಇದರಲ್ಲಿ ನನ್ನ ಪಾತ್ರವಿರುವುದಿಲ್ಲ.
ನನ್ನ ತಪ್ಪೇನೆಂದರೆ ಒತ್ತಡದಲ್ಲಿ, ಯಾರ ಒತ್ತಡದಲ್ಲಿ? ಮಂತ್ರಿಯ ಒತ್ತಡದಲ್ಲಿ ಸದರಿ ಖಾತೆಯ ಚೆಕ್ ಬುಕ್ ಪಡೆದಿರುವುದು ಮತ್ತು ಕ್ಯಾಶ್ ಮುಕ್ತಾಯಗೊಳಿಸದಿರುವುದು. ನನ್ನ ಮತ್ತೊಮ್ಮೆ ಕೊನೆಯಲ್ಲಿ ಬರೀತಾರೆ, ಮತ್ತೊಮ್ಮೆ ನನ್ನ ಈ ಪರಿಸ್ಥಿತಿಗೆ ಮೂಲ ಕಾರಣರು ಇಷ್ಟು ಜನ ಅಂತ ಬರೀತಾರೆ. ನಾನು ಮೊದಲೇ ಯಾರು ಹೇಳಿದೆ ಅವ್ರಿಗೆ. ಕೊನೆಯಲ್ಲಿ ಇನ್ನು ಎಂಡ್, ನಾನು ಈವರೆಗೆ ನಿಗಮಕ್ಕೆ ಯಾವುದೇ ಮೋಸ ವಂಚನೆ ಮಾಡಿರುವುದಿಲ್ಲ. ಈ ಹಗರಣಕ್ಕೆ ನಾನು ಕಾರಣನಲ್ಲ, ನನ್ನ ಪಾತ್ರವಿರುವುದಿಲ್ಲ. ನನ್ನನ್ನು ಎಲ್ಲರೂ ಕ್ಷಮಿಸಲು ಈ ಮೂಲಕ ಕೋರುತ್ತೇನೆ. ನನ್ನ ಜೀವನವನ್ನು ಮುಗಿಸುತ್ತಿದ್ದೇನೆ.
ಎನ್ ನಾಗರಾಜ್ ಯಾರು? Who is N Nagaraj? N Nagaraj ಅವರಿಗೂ ಮುಖ್ಯಮಂತ್ರಿಗಳಿಗೂ, ಎನ್ ನಾಗರಾಜ್ ಅವರಿಗೂ ಉಪಮುಖ್ಯಮಂತ್ರಿಗಳಿಗೂ, ಎನ್ ನಾಗರಾಜ್ ಅವರಿಗೂ ಸಚಿವ ನಾಗೇಂದ್ರ ಅವರಿಗೂ ಇರುವಂತ ಸಂಬಂಧ ಏನು? ಕೆಲವರು ನನಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ವ್ಯಾವಹಾರಿಕ ಸಂಬಂಧವೂ ಇದೆ ಅಂತೇಳಿ. ಆ ವ್ಯಾವಹಾರಿಕ ಸಂಬಂಧ ಯಾವ ರೀತಿಯ ವ್ಯಾವಹಾರಿಕ ಸಂಬಂಧ? ಆ ಡೆತ್ ನೋಟ್ನಲ್ಲಿ ಎನ್ ನಾಗರಾಜ್ ಹೆಸರು ಕೂಡ ಉಲ್ಲೇಖ ಆಗಿದೆ. ಅವರು ಹೇಳಿದ್ದಾರೆ ಗೌಪ್ಯವಾಗಿಡಿ, ಇದೆಲ್ಲ ವಾಪಸ್ ತರ್ಸ್ಕೊಳ್ಳೋಣ ಹಣನ ಅಂತ ಹೇಳಿ. ಹಂಗಿದ್ರೆ ಇದೆಲ್ಲವೂ ಗೌಪ್ಯವಾಗಿಡಿ ಅಂತ ಹೇಳಿದ್ರೆ ಎನ್ ನಾಗರಾಜು ಫೋಟೋ ಹೇಳ್ತಾ ಇದೆ, ಒಟ್ಟಿಗೆ ಎನ್ ನಾಗರಾಜು ಉಪಮುಖ್ಯಮಂತ್ರಿಗಳ ಜೊತೆನಲ್ಲಿ ಒಂದೇ ಫ್ಲೈಟ್ನಲ್ಲಿ ವಿಶೇಷ ವಿಮಾನದಲ್ಲಿ ಫ್ಲೈ ಮಾಡಿದ್ದಾರೆ. ನಾಗೇಂದ್ರ ಅವರಿಗೆ ಪರಮಾಪ್ತರು, ಮುಖ್ಯಮಂತ್ರಿಗಳ ಮನೆಯ ಒಳಗೂ ಹೋಗುವ ಸಂಬಂಧ ಇದೆ. ಹಾಗಿರ್ಬೇಕಾದ್ರೆ ಮುಖ್ಯಮಂತ್ರಿಗಳ ಮನೆ ಒಳಗೂ ಹೋಗುವ ಸಂಬಂಧ ಇರಬೇಕಾದ್ರೆ ಅವರು ಅಪರಿಚಿತರಲ್ಲ. ಇದೆಲ್ಲವೂ ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿ ಸರ್ಕಾರದ ಪಾತ್ರ, ಮಂತ್ರಿಗಳ ಪಾತ್ರ, ಇದ್ರ ಜೊತೆಗೆ ಕಾಣದ ಮತ್ತು ಕಾಣುವ ಕೈಗಳ ಪಾತ್ರ ಇರೋದನ್ನು ಹೇಳ್ತಾ ಇದ್ದಾವೆ. ಇದೇ ವ್ಯಕ್ತಿ ನಾಗರಾಜ್ ಸನ್ಮಾನ್ಯ DK Shivakumar ಅವರ ಜೊತೆನಲ್ಲಿ ಹೋಗ್ತಾ ಇದ್ದಾರೆ. ಸ್ಪೆಷಲ್ ಏರ್ಕ್ರಾಫ್ಟ್ನಲ್ಲಿ ಒಟ್ಟಿಗೆ ಕೂತಿರೋದು, ಒಟ್ಟಿಗೆ ನಡ್ಕೊಂಡು ಹೋಗ್ತಿರೋದು ಕೂಡ ಇಲ್ಲಿದೆ ಫೋಟೋ. ಅಷ್ಟು ಮಾತ್ರ ಅಲ್ಲ, ಅಲ್ಲಿಂದ ಮುಂದುವರೆದು ನಾಗೇಂದ್ರ ಅವ್ರ ಜೊತೆಗೂ ಕೂಡ ನೋಡಿ, ನಾಗೇಂದ್ರ ಅವ್ರ ಜೊತೆಗೆ ಇದ್ದಾರೆ. ಇದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೂ ಕೂಡ ಅವರು ಅವ್ರ ಮನೆಯಲ್ಲಿ, ಮುಖ್ಯಮಂತ್ರಿಗಳ ಮನೆಯಲ್ಲಿ ಅವರು ಸ್ಪೆಷಲ್ ಫ್ಲೈಟಲ್ಲಿ ಅಲ್ದಲೇನೆ ಅವರ ಮನೆಯಲ್ಲಿ, ನೋಡಿ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ. ನಾನು ಇದನ್ನು ನಿಮಗೆ ಗ್ರೂಪಿಗೆ ಹಾಕ್ತೀನಿ, ನಿಮಗೆ ಫೋಟೋನ ಮುಖ್ಯಮಂತ್ರಿಗಳ ಜೊತೆಗಿರೋದು. ಹಾಗಾದ್ರೆ ಈ ಇಷ್ಟೊಂದು ಪ್ರಭಾವ ಇರುವಂತ ನಾಗರಾಜ್ ಯಾರು? ನಾಗರಾಜ್ ಅವರಿಗೂ ಸಚಿವರಿಗೂ ಇರೋ ಸಂಬಂಧ ಏನು? ನಾಗರಾಜ್ ಹೆಸರು ಡೆತ್ ನೋಟಲ್ಲಿ ಯಾಕೆ ಉಲ್ಲೇಖ ಆಯಿತು? ಡೆತ್ ನೋಟಲ್ಲಿ ಯಾಕೆ ಉಲ್ಲೇಖ ಆಯಿತು? Who is Nagaraj? ಇದು ಎನ್ಕ್ವೈರಿ ಆಗಬೇಕು. ಮತ್ತೆ ಇಷ್ಟೊಂದು ಪ್ರೊಟೆಕ್ಟ್ ಮಾಡೋದಕ್ಕೆ ಯಾಕೆ ಹೊರಟಿದ್ದಾರೆ ಇದೇ ಮಾನ್ಯ ಮುಖ್ಯಮಂತ್ರಿಗಳು?
ಸರ್ಕಾರ, ನಾನೇ ಕೇಳ್ತಿರೋ ಮಂತ್ರಿದಲ್ಲ, ಮುಖ್ಯಮಂತ್ರಿದೇ ಕೇಳ್ತಾ ಇದ್ದೀವಿ. ಮುಖ್ಯಮಂತ್ರಿ ಆರ್ಥಿಕ ಸಚಿವರಾಗಿ ಅವ್ರ ಜವಾಬ್ದಾರಿ ಇಲ್ವಾ? ಖಜಾನೆ ವರ್ಕ್ ಆಗ್ತಿಲ್ವಾ? ಪ್ರೋಗ್ರಾಮ್ ಆಗ ಅಪ್ರೂವ್ ಆಗಿತ್ತಾ? ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಆಗಿತ್ತಾ? ಯಾವ ಕಾರ್ಯಕ್ರಮದಲ್ಲಿ ಈ ರೀತಿ ಹಣವನ್ನು ವಿಡ್ರಾ ಮಾಡಲಿಕ್ಕೆ ಖಾತೆ ಓಪನ್, ಇದನ್ನು ಸರ್ಕಾರ ಬದುಕಿದೆಯಾ ಸತ್ಯ ಹೋಗಿದೆ ರೀ?
ಸತ್ತಿದ್ಯಾ ಬದುಕಿದ್ಯಾ? ಅವ್ರನ್ನೇ ಕೇಳಿ, ನನಗೆ ಗೊತ್ತಿಲ್ಲ ಅಂತ ಹೇಳಿ ಆ ಮುಖ್ಯಮಂತ್ರಿ, ನೋಡೋಣ. ನಾಚಿಕೆ ಆಗ್ಬೇಕಾಗತ್ತೆ, ಈ ಸರ್ಕಾರ ಬದುಕಿದೆಯಲ್ಲ ಅಂತ.
ಇದೇ ವ್ಯಕ್ತಿ ನಾಗರಾಜ್ ಸನ್ಮಾನ್ಯ DK Shivakumar ಅವರ ಜೊತೆನಲ್ಲಿ ಹೋಗ್ತಾ ಇದ್ದಾರೆ. ಸ್ಪೆಷಲ್ ಏರ್ಕ್ರಾಫ್ಟ್ನಲ್ಲಿ ಒಟ್ಟಿಗೆ ಕೂತಿರೋದು, ಒಟ್ಟಿಗೆ ನಡ್ಕೊಂಡು ಹೋಗ್ತಿರೋದು ಕೂಡ ಇಲ್ಲಿದೆ ಫೋಟೋ. ಅಷ್ಟು ಮಾತ್ರ ಅಲ್ಲ, ಅಲ್ಲಿಂದ ಮುಂದುವರೆದು ನಾಗೇಂದ್ರ ಅವ್ರ ಜೊತೆಗೂ ಕೂಡ ನೋಡಿ, ನಾಗೇಂದ್ರ ಅವ್ರ ಜೊತೆಗೆ ಇದ್ದಾರೆ. ಇದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೂ ಕೂಡ ಅವರು ಅವ್ರ ಮನೆಯಲ್ಲಿ, ಮುಖ್ಯಮಂತ್ರಿಗಳ ಮನೆಯಲ್ಲಿ ಅವರು ಸ್ಪೆಷಲ್ ಫ್ಲೈಟಲ್ಲಿ ಅಲ್ದಲೇನೆ ಅವರ ಮನೆಯಲ್ಲಿ, ನೋಡಿ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ. ನಾನು ಇದನ್ನು ನಿಮಗೆ ಗ್ರೂಪಿಗೆ ಹಾಕ್ತೀನಿ, ನಿಮಗೆ ಫೋಟೋನ ಮುಖ್ಯಮಂತ್ರಿಗಳ ಜೊತೆಗಿರೋದು. ಹಾಗಾದ್ರೆ ಈ ಇಷ್ಟೊಂದು ಪ್ರಭಾವ ಇರುವಂಥ ನಾಗರಾಜ್ ಯಾರು? ನಾಗರಾಜ್ ಅವರಿಗೂ ಸಚಿವರಿಗೂ ಇರೋ ಸಂಬಂಧ ಏನು? ನಾಗರಾಜ್ ಹೆಸರು ಡೆತ್ ನೋಟಲ್ಲಿ ಯಾಕೆ ಉಲ್ಲೇಖ ಆಯಿತು? ಡೆತ್ ನೋಟಲ್ಲಿ ಯಾಕೆ ಉಲ್ಲೇಖ ಆಯಿತು? Who is Nagaraj? ಇದು ಎನ್ಕ್ವೈರಿ ಆಗಬೇಕು. ಮತ್ತೆ ಇಷ್ಟೊಂದು ಪ್ರೊಟೆಕ್ಟ್ ಮಾಡೋದಕ್ಕೆ ಯಾಕೆ ಹೊರಟಿದ್ದಾರೆ ಇದೇ ಮಾನ್ಯ ಮುಖ್ಯಮಂತ್ರಿಗಳು?
ಸರ್ಕಾರ, ನಾನೇ ಕೇಳ್ತಿರೋ ಮಂತ್ರಿದಲ್ಲ, ಮುಖ್ಯಮಂತ್ರಿದೇ ಕೇಳ್ತಾ ಇದ್ದೀವಿ. ಮುಖ್ಯಮಂತ್ರಿ ಆರ್ಥಿಕ ಸಚಿವರಾಗಿ ಅವ್ರ ಜವಾಬ್ದಾರಿ ಇಲ್ವಾ? ಖಜಾನೆ ವರ್ಕ್ ಆಗ್ತಿಲ್ವಾ? ಪ್ರೋಗ್ರಾಮ್ ಆಗ ಅಪ್ರೂವ್ ಆಗಿತ್ತಾ? ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಆಗಿತ್ತಾ? ಯಾವ ಕಾರ್ಯಕ್ರಮದಲ್ಲಿ ಈ ರೀತಿ ಹಣವನ್ನು ವಿಡ್ರಾ ಮಾಡಲಿಕ್ಕೆ ಖಾತೆ ಓಪನ್ ಮಾಡಿ, ಇದನ್ನು ಸರ್ಕಾರ ಬದುಕಿದ್ಯಾ ಸತ್ಯ ಹೋಗಿದ್ದೀರಿ? ಸತ್ತಿದ್ಯಾ ಬದುಕಿದ್ಯಾ? ಅವ್ರನ್ನೇ ಕೇಳಿ, ನನಗೆ ಗೊತ್ತಿಲ್ಲ ಅಂತ ಹೇಳಿ ಆ ಮುಖ್ಯಮಂತ್ರಿ, ನೋಡೋಣ. ನಾಚಿಕೆ ಆಗ್ಬೇಕಾಗತ್ತೆ, ಈ ಸರ್ಕಾರ ಬದುಕಿದೆಯಲ್ಲ ಅಂತ.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಮೆಗಾ ಕವರೇಜ್.
ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು, ಕರುನಾಡಿನ 28 ಕ್ಷೇತ್ರಗಳ ನಿಖರ ಫಲಿತಾಂಶ.
ಸೋಲೋದ್ಯಾರು?
ಫಸ್ಟ್ ರಿಸಲ್ಟ್, ಫಾಸ್ಟ್ ರಿಸಲ್ಟ್, ಪಕ್ಕಾ result. Number 1 election team, number 1 network,
number 1 coverage.